ಇನ್ವೈಟ್ ಮಾಡಿದ್ದೆ.
ಬರ್ತೀನಿ ಅಂತ ಹೇಳಿದ್ದೆ.
ಹಾಂ ಸರ್.
ಹಾಗಾಗಿ ಇವತ್ತು ಅರೇಂಜ್ ಮಾಡಿದ್ರು ಬ್ರೇಕ್ಫಾಸ್ಟು, ಬಂದಿದ್ದೆ ನಾನು.
ಹಾಂ ಸರ್. ರಾಜಕೀಯ ಚರ್ಚೆಗಳೇನಾರು ಆಯ್ತಾ ಅಂತ ಸರ್?
ರಾಜಕೀಯ ಚರ್ಚೆ ಎಲ್ಲ ಜನರಲ್ ಆಗಿ ಚರ್ಚೆ ಮಾಡಿದ್ದೀವಿ.
ಹಾಂ ಸರ್.
ಮಂಗಳೂರು ಪರ್ಟಿಕ್ಯುಲರ್ಲಿ ಮಂಗಳೂರು ವಿಚಾರ ಚರ್ಚೆ ಮಾಡಿದ್ವಿ.
ಮಂಗಳೂರು ವಿಚಾರವನ್ನು ಮುಖ್ಯಮಂತ್ರಿಗಳು ಭಾಳ ಚರ್ಚೆ ಮಾಡಿ
ಏನ್ ಏನ್ ಸರ್ ಮಂಗಳೂರು ವಿಚಾರದಲ್ಲಿ ಏನ್ ತೀರ್ಮಾನ ಸರ್? ಹಿಂದೆ ಒಂದು ಆಂಟಿ ಕಮ್ಯುನಲ್
ನಾನು ಅಲ್ಲಿಗೆ ಈಗ ಸೌಹಾರ್ದತೆ ಬರಬೇಕು. ಅಲ್ಲಿ ಹಿಂದೂಗಳು ಮುಸಲ್ಮಾನರು ಯಾವುದೇ ಕಾರಣಕ್ಕೆ ದ್ವೇಷ ಇರಬಾರ್ದು, ಆ ಸೌಹಾರ್ದತೆ ಬರಬೇಕು.
ಹಾಂ ಸರ್.
ಅದಕ್ಕೆ ಸುಮ್ಮನೆ ಚರ್ಚೆ ಮಾಡ್ತಾ ಇದ್ದೆ ನಾನು. ಹರಿಪ್ರಸಾದ್ಗೆ ನೀನು ಹೋಗಿದ್ದು ಬರ್ರಿ ಮಂಗಳೂರಿಗೆ ಅಂತ ಹೇಳ್ತಾ ಇದ್ದೆ.
ಹಾಂ ಸರ್.
Sir sir sir
ಆ
ಮಳೆ ಮೀಟಿಂಗು ಜಿಲ್ಲಾ
ಜಿ ಡಿ ಸಿಗಳು, ಸಿ ಇ ಒಗಳು, ಡಿಸ್ಟಿಕ್ ಇನ್ಚಾರ್ಜ್ ಸೆಕ್ರೆಟ್ರಿಗಳು ಸೆಕ್ರೆಟ್ರಿಗಳು ಮೀಟಿಂಗ್ಗಳು ಮಾಡ್ತಾ ಇದ್ದೀನಿ. ಸೊ ಎರಡು ಎರಡು ದಿನ ಮೀಟಿಂಗ್ ಮಾಡ್ತೀನಿ. ನಾಳೆ ನಾಳಿದ್ದು ಎರಡು ದಿನ ಮೀಟಿಂಗ್ ಮಾಡ್ತೀನಿ. ಎಲ್ಲ ಮಿನಿಸ್ಟ್ರಿಗಳು ಭಾಗವಹಿಸ್ತಾರೆ, ಚೀಫ್ ಸೆಕ್ರೆಟ್ರಿ ಭಾಗವಹಿಸ್ತಾರೆ, ಎಲ್ಲ ಸೆಕ್ರೆಟ್ರಿಗಳು ಭಾಗವಹಿಸ್ತಾರೆ, ಎಲ್ಲ ಡಿ ಸಿಗಳು, ಸಿ ಇ ಒಗಳು ಎಲ್ಲರೂ ಭಾಗವಹಿಸ್ತಾರೆ.
ಸರ್, ಈಗ ಮಂಗಳೂರು ವಿಚಾರದಲ್ಲಿ ಗಲಭೆಗಳು ಅಥವಾ ಅದು ಅಲ್ಲಿ ಹತ್ಯೆಗಳು ನಿಲ್ತಾ ಇಲ್ಲ, ಅದು ಹೇಗೆ ಕ- ಕ್ರಮ ಅಂತ ಸರ್?
ನೋಡಪ್ಪ, ಯಾರೇ ಎಷ್ಟೇ ಪ್ರಭಾವಿಗಳಿದ್ರು ಕೂಡ ಕಾನೂನು ರೀತಿಯ ಕ್ರಮ ತಗೋತೀವಿ, ಗೊತ್ತಾಯ್ತಾ?
ಹಾಂ ಸರ್. ಹಾಂ ಸರ್.
ಯಾರು ಕಾನೂನಿಗಿಂತ ದೊಡ್ಡವರಲ್ಲ, ಕಾನೂನೇ ಎಲ್ರಿಗಿಂತ ದೊಡ್ಡದು. ಅದರಿಂದ ಕಾನೂನು ರೀತಿಯ ಕಠಿಣವಾದಂಥ ಕ್ರಮ ತಗೋತೀವಿ.
Sir anti anti communal force ಮಾಡ್ತೀರಾ ಸರ್ ಅದನ್ನ?
ಆ
Anti communal force sir.
Anti communal force sir
ನಾವು ಇನ್ನೂ ಚರ್ಚೆ ಮಾಡ್ತಾ ಇಲ್ಲ.
ಇನ್ವೈಟ್ ಮಾಡಿದ್ದೆ.
ಬರ್ತೀನಿ ಅಂತ ಹೇಳಿದ್ದೆ.
ಹಾಂ ಸರ್.
ಹಾಗಾಗಿ ಇವತ್ತು ಅರೇಂಜ್ ಮಾಡಿದ್ರು ಬ್ರೇಕ್ಫಾಸ್ಟು, ಬಂದಿದ್ದೆ ನಾನು.
ಹಾಂ ಸರ್. ರಾಜಕೀಯ ಚರ್ಚೆಗಳೇನಾರು ಆಯ್ತಾ ಅಂತ ಸರ್?
ರಾಜಕೀಯ ಚರ್ಚೆ ಎಲ್ಲ ಜನರಲ್ ಆಗಿ ಚರ್ಚೆ ಮಾಡಿದ್ದೀವಿ.
ಹಾಂ ಸರ್.
ಮಂಗಳೂರು ಪರ್ಟಿಕ್ಯುಲರ್ಲಿ ಮಂಗಳೂರು ವಿಚಾರ ಚರ್ಚೆ ಮಾಡಿದ್ವಿ.
ಮಂಗಳೂರು ವಿಚಾರವನ್ನು ಮುಖ್ಯಮಂತ್ರಿಗಳು ಭಾಳ ಚರ್ಚೆ ಮಾಡಿ.
ಏನ್ ಏನ್ ಸರ್ ಮಂಗಳೂರು ವಿಚಾರದಲ್ಲಿ ಏನ್ ತೀರ್ಮಾನ ಸರ್? ಹಿಂದೆ ಒಂದು ಆಂಟಿ ಕಮ್ಯುನಲ್
ನಾನು ಅಲ್ಲಿಗೆ ಈಗ ಸೌಹಾರ್ದತೆ ಬರಬೇಕು. ಅಲ್ಲಿ ಹಿಂದೂಗಳು ಮುಸಲ್ಮಾನರು ಯಾವುದೇ ಕಾರಣಕ್ಕೆ ದ್ವೇಷ ಇರಬಾರ್ದು, ಆ ಸೌಹಾರ್ದತೆ ಬರಬೇಕು.
ಹಾಂ ಸರ್.
ಅದಕ್ಕೆ ಸುಮ್ಮನೆ ಚರ್ಚೆ ಮಾಡ್ತಾ ಇದ್ದೆ ನಾನು. ಹರಿಪ್ರಸಾದ್ಗೆ ನೀನು ಹೋಗಿದ್ದು ಬರ್ರಿ ಮಂಗಳೂರಿಗೆ ಅಂತ ಹೇಳ್ತಾ ಇದ್ದೆ.
ಹಾಂ ಸರ್.
sir sir ಮಳೆ ಮೀಟಿಂಗ್ ಮಾಡ್ತೀರಲ್ಲ ಸರ್?
ಆ
ಮಳೆ ಮೀಟಿಂಗು ಜಿಲ್ಲಾ ಜಿಲ್ಲೆ.
ಜಿ ಡಿ ಸಿಗಳು, ಸಿ ಇ ಒಗಳು, ಡಿಸ್ಟಿಕ್ ಇನ್ಚಾರ್ಜ್ ಸೆಕ್ರೆಟ್ರಿಗಳು ಸೆಕ್ರೆಟ್ರಿಗಳು ಮೀಟಿಂಗ್ಗಳು ಮಾಡ್ತಾ ಇದ್ದೀನಿ. ಸೊ ಎರಡು ಎರಡು ದಿನ ಮೀಟಿಂಗ್ ಮಾಡ್ತೀನಿ. ನಾಳೆ ನಾಳಿದ್ದು ಎರಡು ದಿನ ಮೀಟಿಂಗ್ ಮಾಡ್ತೀನಿ. ಎಲ್ಲ ಮಿನಿಸ್ಟ್ರಿಗಳು ಭಾಗವಹಿಸ್ತಾರೆ, ಚೀಫ್ ಸೆಕ್ರೆಟ್ರಿ ಭಾಗವಹಿಸ್ತಾರೆ, ಎಲ್ಲ ಸೆಕ್ರೆಟ್ರಿಗಳು ಭಾಗವಹಿಸ್ತಾರೆ, ಎಲ್ಲ ಡಿ ಸಿಗಳು, ಸಿ ಇ ಒಗಳು ಎಲ್ಲರೂ ಭಾಗವಹಿಸ್ತಾರೆ.
ಸರ್, ಈಗ ಮಂಗಳೂರು ವಿಚಾರದಲ್ಲಿ ಗಲಭೆಗಳು ಅಥವಾ ಅದು ಅಲ್ಲಿ ಹತ್ಯೆಗಳು ನಿಲ್ತಾ ಇಲ್ಲ, ಅದು ಹೇಗೆ ಕ- ಕ್ರಮ ಅಂತ ಸರ್?
ನೋಡಪ್ಪ, ಯಾರೇ ಎಷ್ಟೇ ಪ್ರಭಾವಿಗಳಿದ್ರು ಕೂಡ ಕಾನೂನು ರೀತಿಯ ಕ್ರಮ ತಗೋತೀವಿ, ಗೊತ್ತಾಯ್ತಾ?
ಹಾಂ ಸರ್. ಹಾಂ ಸರ್.
ಯಾರು ಕಾನೂನಿಗಿಂತ ದೊಡ್ಡವರಲ್ಲ, ಕಾನೂನೇ ಎಲ್ರಿಗಿಂತ ದೊಡ್ಡದು. ಅದರಿಂದ ಕಾನೂನು ರೀತಿಯ ಕಠಿಣವಾದಂಥ ಕ್ರಮ ತಗೋತೀವಿ.
Sir, anti anti communal force ಮಾಡ್ತೀರಾ ಸರ್ ಅದನ್ನ?
ಆ
Anti communal force sir.
Anti communal force sir
ನಾವು ಇನ್ನೂ ಚರ್ಚೆ ಮಾಡ್ತಾ ಇಲ್ಲ.
ಇನ್ವೈಟ್ ಮಾಡಿದ್ದೆ.
ಬರ್ತೀನಿ ಅಂತ ಹೇಳಿದ್ದೆ.
ಹಾ ಸರ್.
ಹಾಗಾಗಿ ಇವತ್ತು ಅರೇಂಜ್ ಮಾಡಿದ್ರು ಬ್ರೇಕ್ಫಾಸ್ಟು, ಬಂದಿದ್ದೆ ನಾನು.
ಹಾ ಸರ್. ರಾಜಕೀಯ ಚರ್ಚೆಗಳೇನಾರ ಆಯ್ತಾ ಅಂತ ಸರ್?
ರಾಜಕೀಯ ಚರ್ಚೆ ಎಲ್ಲ ಜನರಲ್ ಆಗಿ ಚರ್ಚೆ ಮಾಡಿದ್ದೀವಿ.
ಹಾ ಸರ್.
ಮಂಗಳೂರು ಪರ್ಟಿಕ್ಯುಲರ್ಲಿ ಮಂಗಳೂರು ವಿಚಾರ ಚರ್ಚೆ ಮಾಡಿದ್ವಿ.
ಮಂಗಳೂರು ವಿಚಾರವನ್ನ ಮುಖ್ಯಮಂತ್ರಿಗಳು ಬಹಳ ಚರ್ಚೆ ಮಾಡಿ.
ಏನ್ ಏನ್ ಸರ್ ಮಂಗಳೂರು ವಿಚಾರದಲ್ಲಿ ಏನ್ ತೀರ್ಮಾನ ಸರ್? ಹಿಂದೆ ಒಂದು ಆಂಟಿ ಕಮ್ಯುನಲ್
ನಾನು ಅಲ್ಲಿಗೆ ಈಗ ಸೌಹಾರ್ದತೆ ಬರಬೇಕು. ಅಲ್ಲಿ ಹಿಂದೂಗಳು ಮುಸಲ್ಮಾನರು ಯಾವುದೇ ಕಾರಣಕ್ಕೆ ದ್ವೇಷ ಇರಬಾರ್ದು, ಆ ಸೌಹಾರ್ದತೆ ಬರಬೇಕು.
ಹಾ ಸರ್.
ಅದಕ್ಕೆ ಸುಮ್ಮನೆ ಚರ್ಚೆ ಮಾಡ್ತಾ ಇದ್ದೆ ನಾನು. ಹರಿಪ್ರಸಾದ್ಗೆ ನೀನು ಹೋಗಿದ್ದು ಬರ್ರಿ ಮಂಗಳೂರಿಗೆ ಅಂತ ಹೇಳ್ತಾ ಇದ್ದೆ.
ಹಾ ಸರ್.
sir sir sir
ಆ
ಮಳೆ ಮೀಟಿಂಗು ಜಿಲ್ಲಾ
ಜಿ ಡಿ ಸಿಗಳು, ಸಿ ಇ ಒಗಳು, ಡಿಸ್ಟಿಕ್ ಇನ್ಚಾರ್ಜ್ ಸೆಕ್ರೆಟ್ರಿಗಳು ಸೆಕ್ರೆಟ್ರಿಗಳು ಮೀಟಿಂಗ್ಗಳು ಮಾಡ್ತಾ ಇದ್ದೀನಿ. ಸೊ ಎರಡು ಎರಡು ದಿನ ಮೀಟಿಂಗ್ ಮಾಡ್ತೀನಿ. ನಾಳೆ ನಾಳಿದ್ದು ಎರಡು ದಿನ ಮೀಟಿಂಗ್ ಮಾಡ್ತೀನಿ. ಎಲ್ಲ ಮಿನಿಸ್ಟ್ರಿಗಳು ಭಾಗವಹಿಸ್ತಾರೆ, ಚೀಫ್ ಸೆಕ್ರೆಟ್ರಿ ಭಾಗವಹಿಸ್ತಾರೆ, ಎಲ್ಲ ಸೆಕ್ರೆಟ್ರಿಗಳು ಭಾಗವಹಿಸ್ತಾರೆ, ಎಲ್ಲ ಡಿ ಸಿಗಳು, ಸಿ ಇ ಒಗಳು ಎಲ್ಲರೂ ಭಾಗವಹಿಸ್ತಾರೆ.
ಸರ್, ಈಗ ಮಂಗಳೂರು ವಿಚಾರದಲ್ಲಿ ಗಲಭೆಗಳು ಅಥವಾ ಅದು ಅಲ್ಲಿ ಹತ್ಯೆಗಳು ನಿಲ್ತಾ ಇಲ್ಲ, ಅದು ಹೇಗೆ ಕ- ಕ್ರಮ ಅಂತ ಸರ್?
ನೋಡಪ್ಪ, ಯಾರೇ ಎಷ್ಟೇ ಪ್ರಭಾವಿಗಳಿದ್ರು ಕೂಡ ಕಾನೂನು ರೀತಿಯ ಕ್ರಮ ತಗೋತೀವಿ, ಗೊತ್ತಾಯ್ತಾ?
ಹಾ ಸರ್. ಹಾ ಸರ್.
ಯಾರು ಕಾನೂನಿಗಿಂತ ದೊಡ್ಡವರಲ್ಲ, ಕಾನೂನೇ ಎಲ್ರಿಗಿಂತ ದೊಡ್ಡದು. ಅದರಿಂದ ಕಾನೂನು ರೀತಿಯ ಕಠಿಣವಾದಂಥ ಕ್ರಮ ತಗೋತೀವಿ.
Sir, anti anti communal force ಮಾಡ್ತೀರಾ ಸರ್ ಅದನ್ನ?
ಆ
Anti communal force sir.
Anti communal force
ನಾವು ಇನ್ನೂ ಚರ್ಚೆ ಮಾಡ್ತಾ ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.